Hi friends, welcome to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತೊಂದು ಬ್ಲೌಸ್ಗೆ ಡಿಸೈನ್ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ನಾರ್ಮಲ್ ನೀಡಲಿಂದ ಬ್ಲೌಸ್ ರೆಡಿ ಆದಮೇಲೆ ಹಾಕೋದು. ಅದಕ್ಕೆ ನೋಡಿ ಈ ಥರ ಬೀಡ್ಸು, ದೊಡ್ಡ ಬೀಡ್ಸ್ ಬೇಕಾಗುತ್ತೆ, ಮತ್ತು ಚಿಕ್ಕ ಬೀಡ್ಸು ಬೇಕು ಹಾಕೋಕ್ಕೆ. ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಒಂದು ಇಂಚಿಗೆ ಮಾರ್ಕ್ ಇದೆ. ಒಂದೊಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಬೀಡ್ಸ್ ಹಾಕ್ಕೊಳ್ಳೋಣ, ತೋರಿಸ್ತೀನಿ. ನೋಡಿ, ಸೂಜಿಗೆ ಈ ಥರ ನಾಲ್ಕು ಎಳೆ ಎರಡು ಎಳೆನ ಪೋಣಿಸ್ಕೊಂಡಿದ್ದೀನಿ, ನಾಲ್ಕು ಎಳೆ ಆಗಿದೆ. ದಾರ ಸ್ವಲ್ಪ ಗಟ್ಟಿ ಇದ್ದರೆ ಬಿಚ್ಚಲ್ಲ ಫ್ರೆಂಡ್ಸ್, ಹಾಗಾಗಿ ತೋರಿಸ್ತೀನಿ ಬನ್ನಿ, ಸ್ಟಾರ್ಟ್ ಮಾಡೋಣ. ಈ ಥರ ಒಂದು ಸ್ವಲ್ಪ ಆ ಮಾರ್ಕ್ ಮಾಡಿರ್ತೀವಲ್ಲ, ಸ್ವಲ್ಪ ಗ್ಯಾಪ್ ಬಿಟ್ಟು ಈ ಕಡೆ ಸೂಜಿನ ಹಾಕ್ಕೊಳ್ಳಿ. ಕೆಳಗಡೆಯಿಂದ ಒಂದು ದೊಡ್ಡ ಬೀಡ್ ಹಾಕ್ಕೊಳ್ಳಿ. ಈ ಥರ ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಕೆಳಗಡೆ ಸೂಜಿ ತಗೊಳ್ಳಿ. ಈ ಥರ ಫ್ರೆಂಡ್ಸ್ ಟೈಟ್ ಮಾಡ್ಕೊಳ್ಳಿ, ಲೂಸ್ ಆಗುತ್ತೆ. ಮತ್ತು ಈ ಥರ ಪಕ್ಕಕ್ಕೇ ಸೂಜಿ ತಗೊಳ್ಳಿ. ಸೂಜಿ ತಗೊಂಡು ಇದಕ್ಕೆ ಎಂಟು ಚಿಕ್ಕ ಬೀಡ್ಸ್ನ ತಗೊಳ್ಳೋಣ. ನೋಡಿ, ಈ ಥರ ಎಂಟು ಬೀಡ್ಸ್ನ ಹಾಕ್ಕೊಳ್ಳಿ. ಅದನ್ನು ಈ ಥರ ಫ್ಲವರ್ ಶೇಪ್ ಬರುತ್ತೆ. ಇದರೊಳಗಡೆಯಿಂದ ಮಣಿ ಇರುತ್ತಲ್ಲ, ಅದರೊಳಗಡೆಯಿಂದ ದಾರ ತಕ್ಕೊಳ್ಳಿ ಹೊರಗಡೆ. ಈ ಥರ ಎಳೆದ್ರೆ ಫ್ಲವರ್ ಶೇಪಲ್ಲಿ ಬರುತ್ತೆ. ಕೆಳಗಡೆ ಇದೇ, ಇದ್ರ ಪಕ್ಕನೇ ಕೆಳಗಡೆ ಹಾಕ್ಕೊಳ್ಳಿ ದಾರನ. ಈ ಥರ ಸಿಂಪಲ್ ಇದೆ ಫ್ರೆಂಡ್ಸ್, ಈಸಿಯಾಗಿದೆ, ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಟ್ರೈ ಮಾಡಿರೋದಿದು. ಮತ್ತು ಒಂದು ಮಣಿ ಬಿಟ್ಟು ಈ ಇದಕ್ಕೆ ಹಾಕಿದ್ದೀವಲ್ವ, ಇದು ಬಿಟ್ಟು ಇದಕ್ಕೆ ಕೆಳ ಇದ್ರ ಒಳಗಡೆ ಹಾಕ್ಕೊಂಡು ಮತ್ತು ಕೆಳಗಡೆ ಚುಚ್ಕೊಳ್ಳೋದು. ಮತ್ತು ಈ ಕಡೆ ಒಂದು ಮಣಿ ಬಿಟ್ಟು ಇದು ಇದು ಹಾಕಿದ್ದೀವಲ್ವ, ನೆಕ್ಸ್ಟ್ ಬಿಡೋದು. ಮತ್ತು ನೆಕ್ಸ್ಟ್ ಮುಂದಿಂದಕ್ಕೆ ಒಂದು ಬಿಟ್ಟು ಒಂದು ಹಾಕ್ಕೊಳೋದು ಫ್ರೆಂಡ್ಸ್, ಟೈಟ್ ಆಗುತ್ತೆ. ಇದೇ ಥರ ಮಾಡ್ಕೊಳೋದು, ಇಲ್ಲಾಂದರೆ ಈ ಥರ ಎದ್ದು ಬಿಡುತ್ತೆ. ದಾರಾನ ನಾವು ಹಾಕಿಲ್ಲ ಅಂದರೆ ಮಣಿಗೆ ಒಂದೊಂದು ಒಂದೊಂದು ಬಿಟ್ಟು ಒಂದೊಂದಕ್ಕೆ ದಾರ ಹಾಕ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್.
ಮತ್ತು ಒಂದು ಬಿಟ್ಟು ಒಂದಕ್ಕೆ ಇದೇ ಥರ ಮಾಡ್ಕೊಳ್ಳೋದು ಅಷ್ಟು ಫ್ಲವರ್ಸ್ ಥರನೇ. ಇಷ್ಟಾದಮೇಲೆ ಕೆಳಗಡೆ ನಾಟ್ ಹಾಕ್ಕೊಳ್ಳಿ. ಈ ಥರ ನಾಟ್, ಎರಡು ನಾಟ್ ಹಾಕ್ಕೊಂಡ್ರೆ ಬಿಚ್ಚಲ್ಲ ಫ್ರೆಂಡ್ಸ್, ಹಾಗಾಗಿ ಎರಡು ಹಾಕಿ. ಈ ಥರ ಹೊರಗಡೆ ಸ್ವಲ್ಪ ಸೂಜಿ ಒಳಗಡೆ ಹಾಕಿ ಈ ಥರ ಎಳ್ಕೊಳ್ಳಿ. ದಾರಾನ ಕಟ್ ಮಾಡ್ಕೊಳ್ಳಿ ಸ್ವಲ್ಪ ಈ ಥರ. ಇನ್ನೊಂದು ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಮಾರ್ಕ್ ಮಾಡಿರ್ತೀವಲ್ಲ, ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಮತ್ತೆ ಒಂದು ಬೀಡ್. ನೀವು ಫ್ಲವರ್ ಶೇಪ್ ಕೂಡ ಹಾಕೋಬೋದು ಫ್ರೆಂಡ್ಸ್ ಬೇಕು ಅಂದರೆ, ಇಲ್ಲಾಂದರೆ ಈ ಥರ ದೊಡ್ಡ ಬೀಡ್ ಕೂಡ ಹಾಕ್ಕೋಬೋದು. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್. ಹೇಗಿದೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ನಾನು ಟ್ರೈ ಮಾಡಿದ್ದೆ ಫ್ರೆಂಡ್ಸ್ ನನ್ನ ಬ್ಲೌಸಿಗೆ, ಹಾಗಾಗಿ ಇವಾಗ ಎಂಟು ಬೀಡ್ ತೊಗೊಳ್ಳೋಣ ಚಿಕ್ಕದು. ನೋಡಿ, ಈ ಥರ ಎಂಟು ಬೀಡ್ ತೊಗೊಳ್ಳೋಣ. ತಗೊಂಡು ಮತ್ತೆ ಫ್ಲವರ್ ಶೇಪ್ ಇದರಲ್ಲಿ ಫಸ್ಟ್ ಮಣೆ ಇರುತ್ತಲ್ವ ಅದರಲ್ಲಿ ತಗೊಳ್ಳೋಣ ಹೊರಗಡೆ ದಾರಾನ. ಈ ಥರ ಟೈಟ್ ಮಾಡಿಕೊಂಡು ಕೆಳಗಡೆ ಚುಚ್ಚೋದು, ದಾರ ಹೊರಗೆ ತಗೊಳ್ಳೋದು, ಮತ್ತು ಒಂದು ಬಿಟ್ಟು ಒಂದಕ್ಕೆ ಇದಕ್ಕೆ ಹಾಕ್ಕೊಳ್ಳೋದು ಮುಂದೆ. ಇದೇ ಥರ ಎಲ್ಲವನ್ನು ಮಾಡ್ಕೋಬೇಕು ಫ್ರೆಂಡ್ಸ್. ಸ್ಲೀವ್ಸಿಗೆ ಬ್ಯಾಕ್ ನೆಕ್ ಆದ್ರೂ ಇದೇ ಥರನೇ ಸೇಮ್ ಮಾಡ್ಕೊಳ್ಳಿ. ಒನ್ ಒನ್ ಇಂಚಿಗೆ ಚೆನ್ನಾಗಿ ಕಾಣಿಸುತ್ತೆ, ಗ್ರ್ಯಾಂಡ್ ಲುಕ್ಕು ಕೊಡುತ್ತೆ. ಆರಾಮಾಗಿ ಒನ್ ಡೇಯಲ್ಲಿ ಹಾಕ್ಕೋಬೋದು.
ನೋಡಿ ಹೇಗಿದೆ. ನನ್ನ ಮಗ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಿದ್ದಾನೆ ಫ್ರೆಂಡ್ಸ್, ತುಂಬ ಗಲಾಟೆ ಅವನದು. ಈ ಥರ ಕೆಳಗಡೆ ನಾಟ್ ಹಾಕ್ಕೊಳ್ಳೋದು. ನಾಟ್ ಮಾತ್ರ ಎರಡು ಹಾಕ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಾಂದರೆ ಬಿಚ್ಚೋಗುತ್ತೆ ಒಂದೇ ಹಾಕ್ಕೊಂಡ್ರೆ. ಅದಕ್ಕೆ ನಾಲ್ಕು, ಎರಡು ಎಳೆನ ನಾಲ್ಕು ಇದು ಮಾಡ್ಕೊಂಡಿದ್ದೀನಿ. ಸೂಜಿಗೆ ಎರಡು ಎಳೆ ಪೋಣಿಸ್ಕೊಂಡ್ರೆ ನಾಲ್ಕು ಆಗುತ್ತಲ್ವ, ಹಾಗಾಗಿ ನಾಲ್ಕು ಎಳೆ ತೊಗೊಂಡಿದ್ದೀನಿ. ಇದೇ ಥರ ಎರಡು ನಾಟ್, ಮತ್ತು ಸ್ವಲ್ಪ ಸೂಜಿನ ಹಿಂಗೆ ಹೊರಗೆ ತೊಗೊಳ್ಳಿ, ದಾರಾನ ತೊಗೊಂಡು ಕಟ್ ಮಾಡ್ಕೊಳ್ಳಿ. ಗಟ್ಟಿಯಾಗಿರುತ್ತೆ, ಬೇಗ ಬಿಚ್ಚಲ್ಲ ಫ್ರೆಂಡ್ಸ್. ಹಾಗಾಗಿ ನೋಡಿ ಫ್ರೆಂಡ್ಸ್, ಈ ಥರ ಆಯಿತು ಫ್ಲವರ್ಸು. ನನಗೆ ಒಂಬತ್ತು ಫ್ಲವರ್ಸ್ ಬಂದಿದ್ದಾವೆ, ಫುಲ್ ಮಾಡ್ಕೊಂಡಿದ್ದೀನಿ ಈ ಥರ. ನಿಮಗೆ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ಒನ್ ಆ್ಯಂಡ್ ಹಾಫ್ ಇಂಚ್ ಬಿಟ್ಟು ಸ್ಟಾರ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಟೆಪ್ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಈ ಥರ ಬೀಡ್, ಇದು ಕುಂದನ್ ಬೇಕು ಫ್ರೆಂಡ್ಸ್, ಬೀಡ್ ಸಾರಿ, ಈ ಥರ ಕುಂದನ್ಸ್ ನನಗೆ ಈ ಪರ್ಪಲ್ ಮ್ಯಾಚ್ ಆಗಿದೆ ಅಂತ ಪರ್ಪಲ್ ತೊಗೊಂಡಿದ್ದೀನಿ. ನಿಮಗೆ ಸೀರೆಗೆ ಯಾವುದು ಮ್ಯಾಚ್ ಆಗುತ್ತೋ ಅದನ್ನು ತೊಗೊಳ್ಳಿ. ಗಮ್ಮಿಂದ ಸ್ವಲ್ಪ ಅಂಟಿಸ್ಕೊಂಬಿಡೋಣ ಫ್ರೆಂಡ್ಸ್, ಅದು ಹೊಲಿಗೆ ಹಾಕ್ಬೇಕು ಅದಕ್ಕೆ ಕೂಡ. ಸ್ವಲ್ಪ ಗ್ಯಾಪ್ ಬಿಟ್ಟು ಗಮ್ ಹಾಕಿ ಈ ಥರ ಈ ಥರ ನಾನು ಉಲ್ಟಾ ಇಡ್ತೀನಿ ರೌಂಡು. ಉದ್ದಕ್ಕಿದೆ ಅಲ್ವಾ ಇದು ನಾಮ ಥರ, ಅದನ್ನು ನಾನು ಉಲ್ಟಾ ಇಟ್ಕೊತೀನಿ. ನಿಮ್ಮ ಇಷ್ಟ ಫ್ರೆಂಡ್ಸ್, ನೀವು ಯಾವ ಥರನ ಯೂಸ್ ಮಾಡ್ಕೊಳ್ಬೋದು. ನನಗೆ ಈ ಥರ ಇಷ್ಟ ಆಯಿತು, ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ ನಾನು. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸಿಂಪಲ್ಲಾಗೂ ಗ್ರ್ಯಾಂಡ್ ಕಾಣಿಸುತ್ತೆ. ಸಿಂಪಲ್ ಏನಿಲ್ಲ, ಗ್ರ್ಯಾಂಡಾಗೇ ಇದೆ ಫ್ರೆಂಡ್ಸ್ ಇದು. ಇದಷ್ಟೇ ಬೇಕು ಮಾಡ್ಕೋಬೇಕು ಅಂದರೆ ಸಿಂಪಲ್ ಕಾಣಿಸುತ್ತೆ ಅಷ್ಟೆ. ಡಿಸೈನ್ ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನೋಡ್ತೀರಾ ಒಂದು ಲೈಕ್ನ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮಾಡುವಂಥ ವೀಡಿಯೋಸು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗಾಗಿ ಈ ಕಡೆ ಒಂದು ಹಚ್ಚೋಣ, ಇದಕ್ಕೆ ಸುತ್ತಲೂ ಬೀಡ್ಸ್ ಹಾಕ್ಕೊಂಬಿಡೋಣ ಫ್ರೆಂಡ್ಸ್.
ಇದಕ್ಕೂ ಬೀಡ್ ಬರಬೇಕು. ಇದು ಸ್ವಲ್ಪ ಆರಬೇಕು ಫ್ರೆಂಡ್ಸ್, ಆರಿದರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಆರಿದೆ. ನೆಕ್ಸ್ಟ್ ಸ್ಟೆಪ್ಪು ತೋರಿಸ್ತೀನಿ ಇವಾಗ ನೋಡಿ. ಸೇಮ್ ಅದೇ ಎರಡೆಳೆ ಪೋಣಿಸ್ಕೊಂಡ್ರೆ ನಾಲ್ಕಾಗುತ್ತಲ್ವ ದಾರ, ಅದೇ ಥರ ಪೋಣಿಸ್ಕೊಳ್ಳಿ. ಗಟ್ಟಿ ಇರುತ್ತೆ ಹಾಕಿದರೂ ಕೂಡ. ಈ ಥರ ಮಧ್ಯದಲ್ಲಿ ನಾನು ಎರಡೂ ಕಡೆನೂ ಸ್ಟಿಚ್ ಮಾಡ್ಕೊತೀನಿ ಫ್ರೆಂಡ್ಸ್ ಈ ಥರ. ಇನ್ನೂ ಗಮ್ ಸರಿಯಾಗಿ ಅಂಟಿಲ್ಲ ಫ್ರೆಂಡ್ಸ್, ನಾನು ನಿಮಗೆ ತೋರ್ಸೋಕ್ಕಂತ ನಾನು ಇದು ಮಾಡ್ತಾಯಿದ್ದೀನಿ. ಈ ಕಡೆಯಿಂದ ಈ ಕಡೆ ತಗೊಳ್ಳಿ. ರೌಂಡ್ ಇದ್ದರೆ ಒಂದೇ ಸ್ಟೆಪ್ ಹಾಕಿದರೆ ಸಾಕು ಫ್ರೆಂಡ್ಸ್. ಇದು ಹೊಲಿಗೆನ ಆ ಕಡೆ ಈ ಕಡೆ ಎರಡೂ ಕಡೆ ಹಾಕ್ಕೊಳ್ಳೋಣ ಅಂತ ನಾನು ಈ ಕಡೆಯಿಂದನೂ ಒಂದು ದಾರ ಹಾಕ್ಕೊಳ್ಳೋಣ. ಮತ್ತು ಈ ಮೇಲ್ಗಡೆ ಒಂದು ಹೋಲಿದೆ ಅಲ್ವಾ, ಅದಕ್ಕೂ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಾಡಿಕೊಂಡ್ರೆ ಟೈಟಾಗಿ ಕೂತ್ಕೊಳ್ಳುತ್ತೆ. ನಾವು ಗಮ್ ಹಾಕಿದರೆ ಬಿಚ್ಕೊಳ್ಳುತ್ತೆ ಫ್ರೆಂಡ್ಸ್ ಬೇಗನೆ. ಹಾಗಾಗಿ ಗಮ್ ಹಾಕಿದ್ರೂ ಈ ಥರ ಸ್ಟಿಚ್ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಮಧ್ಯಕ್ಕೆ ಇದು ಮಾಡ್ಕೋಬೇಡಿ ಫ್ರೆಂಡ್ಸ್, ಈ ಕಡೆ ಒಂದು ಸ್ವಲ್ಪ ಕ್ರಾಸಲ್ಲಿ ಮಾಡ್ಕೊಳ್ಳಿ. ಸೂಜಿನ ಹೊರಗೆ ತೊಗೊಳ್ಳಿ ಕ್ರಾಸಲ್ಲಿ ಒಂದು ಸ್ವಲ್ಪ. ನೋಡಿ, ನಾನು ತೊಗೊಂಡಿದ್ದೀನಲ್ವ, ಈ ಥರ ಕ್ರಾಸ್ ಸ್ವಲ್ಪ ಬೀಡ್ ಹಾಕಿದರೆ ಅದು ಶೇಪ್ ಬರುತ್ತೆ, ಹನಿ ಶೇಪ್ ಕಾಣುತ್ತೆ. ಹಾಗಾಗಿ ಇವಾಗ ಇದಕ್ಕೆ ಟ್ವೆಲ್ ಬೀಡ್ಸ್ ಹಿಡಿಯುತ್ತೆ ನನಗೆ. ನೀವು ಯಾವ ಸೈಜಲ್ಲಿ ಬೀಡ್ ಹಾಕಿರ್ತೀರೋ ಅದನ್ನು ನೋಡಿಕೊಂಡು ಬೀಡ್ಸ್ ಹಾಕ್ಕೋಬೇಕು. ನನಗೆ ಟ್ವೆಲ್ ಹಿಡಿಸುತ್ತೆ, ಟ್ವೆಲ್ ಹಾಕ್ಕೊತೀನಿ ಫ್ರೆಂಡ್ಸ್. ಇವಾಗ ನೋಡಿ, ಟ್ವೆಲ್ ಬೀಡ್ಸ್ ಹಾಕ್ಕೊಂಡಿದ್ದೀನಿ ನಾನಿವಾಗ. ಇದನ್ನು ರೌಂಡ್ ಶೇಪಲ್ಲಿ ಈ ಥರ ಹನಿ ಶೇಪಲ್ಲಿ ಮಾಡ್ಕೊಳ್ಳೋಣ. ಸ್ವಲ್ಪ ಸೂಜಿನ ಈ ಕಡೆ ಚುಚ್ಕೊಳ್ಳಿ, ಶೇಪ್ ಬರುತ್ತೆ ಫ್ರೆಂಡ್ಸ್. ಇಲ್ಲಾಂದರೆ ನಾವು ಯಾವ ಕಡೆ ಇರುತ್ತೋ ಅದೇ ಕಡೆ ಸೂಜಿ ಹಾಕ್ಕೊಂಡ್ರೆ ನಮಗೆ ಶೇಪ್ ಕಾಣೋದಿಲ್ಲ. ಹಾಗಾಗಿ ಈ ಥರ ಹಾಕ್ಕೊಳ್ಳಿ, ಸ್ವಲ್ಪ ಶೇಪ್ ಕಾಣಿಸುತ್ತೆ. ಹಾಗಾಗಿ ನೋಡಿ ಈ ಥರ ತುಂಬ ಈಸಿ ಇದೆ ಫ್ರೆಂಡ್ಸ್, ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಈ ಕಡೆ ಎರಡು ದಾರ ಎರಡು ಬೀಡ್ ಇರುತ್ತಲ್ವ, ಅದ್ರ ಒಳಗಡೆಯಿಂದ ತಗೊಳೋಣ. ಈ ಕಡೆಯಿಂದ ಬೀಡ್ಸ್ ಪಕ್ಕಕ್ಕೆ ಒಳಗಡೆ ತಗೊಳೋದು, ಅದನ್ನು ಇದ್ರ ಮೇಲೆ ಈ ಥರ ಹಾಕಿಬಿಟ್ಟು ಕೆಳಗಡೆ ತಗೊಳ್ಳೋಣ ಸೂಜಿನ.
ಈ ಥರ ತೊಗೊಂಡ್ರೆ ಇದು ಎದ್ದೊಳಲ್ಲ ಫ್ರೆಂಡ್ಸ್, ಹಾಗಾಗಿ ಹಿಂಗೆ ಎದ್ದೇಳುತ್ತೆ ನೋಡಿ, ಈ ಥರ ಆಗಲ್ಲ, ಹಂಗೆ ಕೂತ್ಕೊಳ್ಳುತ್ತೆ. ಹಾಗಾಗಿ ಎರಡಕ್ಕೆ ಒಂದು ಸತಿ ಲಾಕ್ ಮಾಡ್ಕೊಳ್ಳೋಣ ಈ ಥರ, ಮತ್ತು ಈ ಥರ. ಇದು ಬಿಚ್ಕೊಂತು ಫ್ರೆಂಡ್ಸ್, ನಾನು ಆಮೇಲೆ ಹಚ್ಕೋತೀನಿ, ಇದು ನಿಮಗೆ ತೋರಿಸ್ಬಿಟ್ಟು. ಈ ಥರ ನೋಡಿ, ಎರಡಕ್ಕೆ ಒಂದು ತ ಒಂದು ಲಾಕ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ ಮೇಲ್ಗಡೆ ಈಸಿ ಇದೆ ಫ್ರೆಂಡ್ಸ್, ಹಾಕ್ಕೊಳ್ಳಿ. ಯಾರೆಲ್ಲ ಬಿಗಿನರ್ಸ್ ಟ್ರೈ ಮಾಡಬೇಕು ಅಂತ ಇದ್ದೀರೋ ಟ್ರೈ ಮಾಡಿ. ನೆಕ್ಸ್ಟ್ ಮುಂದ್ಗಡೆ ಒಂದು ಬೀಡ್ ಬಿಟ್ಟು ನೆಕ್ಸ್ಟ್ ಬೀಡ್ಗೆ ಲಾಕ್. ಈಸಿ ಇದೆ ಫ್ರೆಂಡ್ಸ್, ಟ್ರೈ ಮಾಡಿ. ನಾನು ಸುಮ್ಮನೆ ಟ್ರೈ ಮಾಡಿರೋದು ಫ್ರೆಂಡ್ಸ್ ಇದು, ಹಾಗಾಗಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಈ ಕಡೆ ಒಂದು ನಾನು ಟ್ವೆಲ್ ಇದಾವಲ್ಲ ಎಲ್ಲವೂ ಟೂ ಟೂಗೆ ಲಾಕ್ ಮಾಡಿದ್ದೀನಿ. ನಿಮಗೆ ಎಷ್ಟು ಬರುತ್ತೋ ನೋಡಿಕೊಂಡು ನೀವು ಲಾಕ್ ಮಾಡ್ಕೊಳ್ಬೋದು. ಇಷ್ಟೇ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಇನ್ನೊಂದು ಸ್ಟೆಪ್ ಬರುತ್ತೆ, ತೋರಿಸ್ತೀನಿ. ಇಲ್ಲಿ ಮಧ್ಯಕ್ಕೆ ಸೂಜಿ ಹೊರಗಡೆ ತಗೊಳ್ಳಿ, ಇಲ್ಲಿ ಮಧ್ಯೆ ಹ್ಞೂ ಈ ಥರ ಸೂಜಿ ಹೊರಗೆ ತಗೊಂಡ್ಮೇಲೆ ಇದಕ್ಕೆ ಎರಡು ಬೀಡು ಒಂದು ನೋಡಿ ಫ್ರೆಂಡ್ಸ್, ಈ ಥರ ಎರಡು ಬೀಡು ನನಗೆ ಮ್ಯಾಚ್ ಆಗುತ್ತೆ ಅಂತ ಈ ಪರ್ಪಲ್ ಚಮ್ಕಿ ತೊಗೊಂಡಿದ್ದೀನಿ ನಾನು. ಚಮ್ಕಿ ಪರ್ಪಲ್ ಕಲರು ಮತ್ತು ಗೋಲ್ಡ್ ಕಲರು ಇವೆರಡನ್ನೂ ಹಾಕಿಬಿಟ್ಟು ಮೂರನ್ನು ಬೀ ಎರಡು ಬೀಡು ಎರಡು ಚಮ್ಕಿ ಹಾಕಿದ್ದೀನಿ ಈ ಥರ. ಇಲ್ಲಿ ಸ್ವಲ್ಪ ಮುಂದ್ಗಡೆ ಲಾ ಕೆಳಗಡೆ ಇಳಿಸ್ಕೊತೀನಿ, ಸಾರಿ ಲಾಕಲ್ಲ, ಕೆಳಗಡೆ ತೊಗೊಳ್ಳೋಣ ಸೂಜಿನ ಈ ಥರ. ಈ ಥರ ಕಾಣಿಸುತ್ತೆ ಫ್ರೆಂಡ್ಸ್. ಈ ಕಡೆ ಒಂದು ಮತ್ತು ಎರಡು ಬೀಡ್ ತೊಗೊಳ್ಳೋಣ, ಎರಡು ಬೀಡು, ಇದೊಂದು ಚಮ್ಕಿ ಪರ್ಪಲ್ ಕಲರ್ ತೊಗೊಂಡಿದ್ನಲ್ವ, ಒಂದು ಗೋಲ್ಡ್ ಚಮ್ಕಿ, ಇದೆಲ್ಲನೂ ತೊಗೊಂಡು ಮತ್ತು ಇಲ್ಲಿಗೆ ಲಾಕ್, ಅಲ್ಲಿ ಲಾಕಲ್ಲ ಸಾರಿ, ಈ ಕೆಳಗಡೆ ತೊಗೊಳ್ಳೋಣ. ಮತ್ತು ಈ ಕಡೆ ಮುಂದ್ಗಡೆ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ಈ ಥರ ನೋಡಿ ಫ್ರೆಂಡ್ಸ್. ಮತ್ತು ಎರಡು ಬೀಡ್ ತೊಗೊಳ್ಳೋಣ.
ಮತ್ತು ಒಂದು ಪರ್ಪಲ್ ಚಮ್ಕಿ, ಗೋಲ್ಡ್ ಕಲರ್ ಒಂದು ಚಮ್ಕಿ. ನೀವು ಇದರಲ್ಲಿ ಚಿಕ್ಕ ಸೈಜ್ ಬೇಕಾದರೂ ತೊಗೊಳ್ಬೋದು. ನನಗೆ ಈ ಸೈಜ್ ಇಷ್ಟ ಆಯಿತು, ಹಾಗಾಗಿ ಈ ಸೈಜ್ ತೊಗೊಂಡಿದ್ದೀನಿ. ಈ ಥರ ಕೆಳಗಡೆ ತೊಗೊಳ್ಳಿ ಸೂಜಿನ. ಮತ್ತು ಈ ಸೈಡ್ ಕೂಡ ಎರಡು ಹಾಕ್ಕೊಳ್ಳೋಣ. ಟೋಟಲ್ ಐದು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಥರ ಮತ್ತು ಎರಡು ಬೀಡು. ಡಿಸೈನ್ ಚೆನ್ನಾಗಿದೆ ಫ್ರೆಂಡ್ಸ್, ಹಾಕ್ಕೊಳ್ಳಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಥರ ಸ್ವಲ್ಪ ಹತ್ರನೇ ಇದು ಮಾಡ್ಕೊಂಬಿಟ್ರೆ ಮಣಿ ಹಿಡ್ಕೊಳ್ಳಂಗಾಗುತ್ತೆ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಗ್ಯಾಪ್ ಬಿಡಿ, ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇಲ್ಲಿ ಕೆಳಗಡೆಯಿಂದ ಮತ್ತೆ ಎರಡು ಬೀಡು, ಎರಡು ಬೀಡು ಒಂದು ಚಮ್ಕಿ ತೊಗೊಳ್ಳೋಣ, ಪರ್ಪಲ್ ಕಲರ್ದು ಚಿಕ್ಕದದು, ಒಂದು ಗೋಲ್ಡ್ ಚಮ್ಕಿ ಹಾಕಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಹಾಗಾಗಿ ನೋಡಿ ಈ ಥರ ಈ ಥರ ಆದಮೇಲೆ ಕೆಳಗಡೆ ಲಾಕ್ ಮಾಡ್ಕೊಂಬಿಡಿ. ಈ ಥರ ಸ್ವಲ್ಪ ಹೊರಗಡೆ ತಕ್ಕೊಳ್ಳಿ ಸೂಜಿನ. ಈ ಥರ ತಗೊಂಡು ಟೈಟ್ ಮಾಡಿಕೊಂಡು ಗಂಟು ಮಾಡ್ಕೊಳ್ಳಿ. ಎರಡು ಗಂಟು ಮಾಡಿಕೊಂಡ್ರೆ ಬೇಗ ಬಿಚ್ಚಲ್ಲ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಡಿಸೈನ್ ಗ್ರಾಂಡ ಇದೆ ಫ್ರೆಂಡ್ಸ್, ಚೆನ್ನಾಗಿ ಕಾಣಿಸುತ್ತೆ. ಬಟ್ ಹಾಕ್ಕೋಬೋದು, ಸ್ವಲ್ಪ ಕಷ್ಟ ಆಗುತ್ತೆ ಬಿಗಿನರ್ಸ್ಗೆ. ಹಾಗಾಗಿ ನೋಡಿ ಈ ಥರ ಹೊರಗಡೆ ತಕ್ಕೊಂಡು ದಾರಾನ ತಕ್ಕೊಂಬಿಡಿ. ನೋಡಿ ಈ ಥರ ಬರುತ್ತೆ, ಆರ್ಚಲ್ಲಿ ಬರುತ್ತೆ ಫ್ರೆಂಡ್ಸ್. ಇನ್ನೊಂದು ಕೂಡ ತೋರಿಸ್ಬಿಡ್ತೀನಿ. ಇದು ಗಮ್ ಹಾಕಿದ್ನಲ್ಲ ಫ್ರೆಂಡ್ಸ್, ಅದು ಆರಲಿಲ್ವಲ್ಲ ಅದು ಬೇಗ, ಹಾಗಾಗಿ ನಾನು ಇದನ್ನೇ ಸ್ಟಿಕ್ ಮಾಡಿಬಿಟ್ಟು ತೋರಿಸ್ತೀನಿ. ಈ ಥರ ಯಾವುದೇ ಈ ಥರ ಉದ್ದ ಬೀಡ್ ಉದ್ದ ಚಮ್ಕಿ ತೊಗೊಂಡ್ರೆ, ಇದು ಸಾರಿ ಫ್ರೆಂಡ್ಸ್, ಉದ್ದೊಂದು ಕುಂದನ್ ತೊಗೊಂಡೀವಂತಂದರೆ ಈ ಥರನೇ ಲಾಕ್ ಮಾಡ್ಕೊಳ್ಳಿ, ಬೇಗ ಬಿಚ್ಚಲ್ಲ ಫ್ರೆಂಡ್ಸ್. ಹಾಗಾಗಿ ಇದು ಕೂಡ ಇದೇ ಥರ.
ಸ್ವಲ್ಪ ಕ್ರಾಸಲ್ಲಿ ಮಾಡ್ಕೊಳ್ಳಿ, ಈ ಥರ ಶೇಪ್ ಕಾಣುತ್ತೆ ನಿಮಗೆ. ಹಾಗಾಗಿ ಇದಕ್ಕೆ ಟ್ವೆಲ್ ಬೀಡ್ಸ್ ಹಾಕೋಣ. ನೋಡಿ ಫ್ರೆಂಡ್ಸ್, ಈ ಥರ ಟ್ವೆಲ್ ಬೀಡ್ ತೊಗೊಂಡಿದ್ದೀನಿ. ಇದಕ್ಕೆ ಈ ಥರ ಹನಿ ಶೇಪಲ್ಲಿ ಮಾಡ್ಕೊಳ್ಳೋಣ. ಸ್ವಲ್ಪ ಈ ಕಡೆ ಹಾಕ್ಕೊಳ್ಳೋಣ ಸೂಜಿನ ಈ ಥರ. ಕೆಳಗಡೆಯಿಂದ ಸೂಜಿ ಈ ಈ ಬೀಡ್ ಒಳಗಡೆಯಿಂದ ತಗೊಳ್ಳೋಣ ಈ ಥರ. ಎರಡು ಬೀಡ್ ಇರುತ್ತಲ್ವ, ಅದಕ್ಕೆ ಈ ಥರ ಲಾಕ್. ಮತ್ತೆ ಮುಂದ್ಗಡೆ ಸೂಜಿ ಹಾಕ್ಕೊಳ್ಳೋಣ. ಇದರಲ್ಲಿ ಹಾಕ್ಕೊಂಡು ಈ ಥರ ಮತ್ತೆ ಕೆಳಗಡೆ ತಗೊಂಡು ಮತ್ತೆ ಮುಂದ್ಗಡೆ ಎರಡು ಬೀಡ್ ಬಿಟ್ಟು ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಬಂದಿದೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ, ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ನಾರ್ಮಲ್ ನೀಡಲಿಂದ ಆರಾಮ್ಸೆ ಮಾಡ್ಬೋದು ಇದು, ಹಾಗಾಗಿ ತೋರಿಸಿದ್ದೀನಿ ಫ್ರೆಂಡ್ಸ್ ನಿಮಗೆ. ನೋಡಿ ಈ ಥರ ಆಯ್ತಲ್ವಾ. ಮತ್ತು ಸೂಜಿನ ಇಲ್ಲಿ ಮೇಲ್ಗಡೆ ತಗೊಳ್ಳೋಣ. ಮತ್ತು ಎರಡು ಬೀಡು, ಒಂದು ಪರ್ಪಲ್ ಕಲರ್ ಚಮ್ಕಿ, ಒಂದು ಗೋಲ್ಡ್ ಕಲರ್ ಚಮ್ಕಿ ಹಾಕ್ಕೊಳ್ಳೋಣ. ಮತ್ತು ಸ್ವಲ್ಪ ಗ್ಯಾಪ್ ಬಿಟ್ಟು ಹಾಕ್ಕೊಳ್ಳೋಣ ಸೂಜಿನ. ಮತ್ತು ಒಂದು ಸ್ವಲ್ಪ ಕ್ರಾಸ್ ಮಾಡ್ಕೊಳ್ಳೋದು. ಮತ್ತು ಎರಡು ಬೀಡು, ಒಂದು ಪರ್ಪಲ್ ಕಲರ್ ಚಮ್ಕಿ ಮತ್ತು ಒಂದು ಗೋಲ್ಡ್ ಕಲರ್. ಸೇಮ್ ಈ ಕಡೆನೂ ಅದೇ ಥರ ಬೀಡ್ ಹಾಕ್ಕೊಳ್ಬೋದು. ಬೇ ಇಲ್ಲಾಂದರೆ ನಿಮಗೆ ಕಟ್ದಾನ ಅಂತ ಬರುತ್ತೆ ಫ್ರೆಂಡ್ಸ್, ಅದು ಕೂಡ ಹಾಕ್ಕೋಬೋದು. ನನಗೆ ಬೀಡೇ ಗೋಲ್ಡ್ ಕಲರ್ ಫುಲ್ ಸ್ಯಾರಿ ಇದೇ ಥರ ಇದೆ, ಹಾಗಾಗಿ ನಾನು ಗೋಲ್ಡೇ ಜಾಸ್ತಿ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ಈ ಕಡೆ ಒಂದು ಇಲ್ಲಾಂದರೆ ನಮಗೆ ಬೇಕು ಅಂದರೆ ಮುತ್ತು ಕೂಡ ಯೂಸ್ ಮಾಡ್ಕೋಬೋದು. ವೈಟ್ ಕಲರು, ಗೋಲ್ಡ್ ಕಲರು ಬರುತ್ತೆ ಅಲ್ವಾ, ಅದು ಯೂಸ್ ಮಾಡ್ಕೊಳ್ಬೋದು. ನಮಗೆ ಯಾವ ಥರ ಬೇಕೋ ಆ ಥರ ಇದು ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಈ ಥರ ಆಯಿತು. ಮತ್ತು ಎರಡು ಬೀಡ್ ತೊಗೊಳ್ಳೋಣ. ಸೂಜಿನ ಹೊರಗೆ ತೊಗೊಂಡು ಚುಮ್ಕಿ ಮತ್ತು ಗೋಲ್ಡ್ ಕಲರ್ ಚುಮ್ಕಿ ಈ ಥರ ಬರುತ್ತೆ ನೋಡಿ. ಆರ್ಚ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ಇಷ್ಟ ಆಯಿತು ಫ್ರೆಂಡ್ಸ್, ಹಾಗಾಗಿ ನಾನು ಟ್ರೈ ಮಾಡಿದ್ದೀನಿ ಇದನ್ನು. ನೀವು ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ಕಾಮೆಂಟ್ ಮಾಡಿ. ನೋಡಿ, ಮತ್ತೆ ಸ್ವಲ್ಪ ದಾರನ ಈ ಥರ ಮುಂದಕ್ಕೆ ತಗೊಳ್ಳೋಣ. ಈ ಥರ ಮತ್ತು ಎರಡು ನಾಟ್ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಎರಡು ಹಾಕ್ಕೊಂಡ್ರೆ ಸೇಫ್ಟಿಯಾಗಿರುತ್ತೆ, ಬಿಚ್ಚಲ್ಲ ಬೇಗ. ಹಾಗಾಗಿ ಈ ಥರ ಇದನ್ನು ಮತ್ತೆ ಮುಂದಕ್ಕೆ ತಗೊಳ್ಳಿ, ತಕ್ಕೊಂಬಿಡಿ ದಾರಾನ ಕಟ್ ಮಾಡ್ಕೊಂಡು. ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಆಯಿತು, ಫಿನಿಶ್ ಆಗಿದೆ. ನೋಡಿ ಯಾವ ಥರ ಬಂದಿದೆ ಕಾಮೆಂಟ್ ಮಾಡಿ. ನೋಡಿ, ಈ ಥರ ಬಂದಿದೆ ಫ್ರೆಂಡ್ಸ್. ನೆಕ್ಕಿಗೆ ಈ ಥರ ಸ್ಟಾರಲ್ಲಿ ಇಟ್ಟಿದ್ದೀನಿ ನಾನು, ಟ್ಯಾಗ್ ಹಾಕಿಬಿಟ್ಟು. ನಾನೇ ಸ್ಟಿಚ್ ಮಾಡಿರೋದು ಫ್ರೆಂಡ್ಸ್ ಇದು. ಡಿಸೈನ್ ಕೂಡ ನಾನೇ ಮಾಡಿದ್ದೀನಿ. ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಸ್ಲೀವ್ಸ್ ನೋಡಿ ಈ ಥರ ಫುಲ್ಲು ರೆಡಿಯಾಗಿದೆ. ಯಾವ ಥರ ಮಿಂಚ್ತಾ ಇದೆ ನೋಡಿ ಫ್ರೆಂಡ್ಸ್. ಚಮಕಿ ಹಾಕಿದ್ದಕ್ಕೇ ಫುಲ್ಲು ಡಿಸೈನ್ ಆಗಿದೆ. ಫ್ರಂಟ್ ಕೂಡ ನಾನು ಇದೇ ಥರ ಇಟ್ಟಿದ್ದೀನಿ ನೋಡಿ, ರೌಂಡ್ ಶೇಪ್ಗೆ ಫ್ರಂಟ್ ಈ ಥರ ರೌಂಡ್ ಮುಂದೆ ರೌಂಡ್ ನೆಕ್ ಮಾಡಿದ್ದೀನಿ ಫ್ರೆಂಡ್ಸ್. ಅದಕ್ಕೂ ಡಿಸೈನ್ ಮಾಡಿದ್ದೀನಿ. ಹೇಗೆ ಕಾಣ್ತಾ ಇದೆ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. I hope you ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋಗೆ ಕಾಯ್ತಾ ಇರಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.